ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್, ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
Jai Bhim.
Jai Bhim.
Jai Bhim.
Jai Bhim.
Jai Bhim.
Jai Bhim ಇದು ಜೈಕಾರಕ್ಕೂ ಮಾತಿನ ಆರಂಭಕ್ಕೂ ಮಾತಿನ ಮುಕ್ತಾಯಕ್ಕೂ ಅಂಬೇಡ್ಕರ್ವಾದಿ ವಿಚಾರವಂತರು ಬಳಸುವಂತಹ ಪದ. ಹಿಂದುತ್ವವಾದಿಗಳು ಜೈ ಶ್ರೀರಾಮ್, ಜೈ ಬಜರಂಗಬಲಿ ಇತ್ಯಾದಿ ಪದಗುಚ್ಛಗಳನ್ನು ಬಳಸ್ತಾರೆ. ಕೋಮು ಹಿಂಸೆಯ ಸಂದರ್ಭದಲ್ಲೂ ಕೂಡ ದೇವರ ಹೆಸರಲ್ಲಿ ಘೋಷಣೆಗಳನ್ನು ಕೂಗ್ತಾರೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಬಲಪಂಥೀಯರು ಕೂಡ ಅಂಬೇಡ್ಕರ್ ಅನುಯಾಯಿಗಳನ್ನು ಮೆಚ್ಚಿಸಲು ಜೈ ಭೀಮ್ ಘೋಷಣೆಯನ್ನು ಕೂಗುವುದುಂಟು.
बाबा साहब का आंबेडकर की जन्म जयंती पर आप दोनों हाथ ऊपर करके मेरे साथ बोलिए, जय भीम, जय भीम।
ಸಾಮಾನ್ಯವಾಗಿ ಜೈ ಭೀಮ್ ಎನ್ನುವುದು ಅಂಬೇಡ್ಕರ್ ಅವರನ್ನೇ ಉದ್ದೇಶಿಸಿದ ಪದವಾದರೂ ಕೂಡ ಅದರ ಹಿಂದೆ ಹಲವು ಸ್ವಾರಸ್ಯಕರ ಸಂಗತಿಗಳಿವೆ. ಜೈ ಭೀಮ್ ಎಂಬುದು ಲೋಕರೂಢಿಯಾಗಿರುವಾಗ ಸಂದರ್ಭದಲ್ಲಿ ಈ ಪದ ಹೇಗೆ ಬಳಕೆಗೆ ಬಂದಿತ್ತು ಎಂಬುದನ್ನು ತಿಳಿದುಕೊಳ್ಳುವಂತಹ ಕುತೂಹಲವಂತೂ ಅನೇಕರಿಗೆ ಇದ್ದೇ ಇದೆ. ಜೈ ಭೀಮ್ ಎಂದಿದ್ದಕ್ಕೆ ಹಲ್ಲೆ ನಡೆಸುವುದು, ಅಂಬೇಡ್ಕರ್ ಅವರ ಹಾಡನ್ನು ಹಾಕಿದ್ದಕ್ಕೆ ಜೀವವನ್ನು ತೆಗೆಯುವುದು, ಇವೆಲ್ಲವೂ ನಡೆಯುತ್ತಿರುವುದು ಸಮಾಜದಲ್ಲಿನ ಅಂಬೇಡ್ಕರ್ ವಿರೋಧಿ ಮನಸ್ಥಿತಿಯನ್ನು ಡಾಳಾಗಿ ತೋರಿಸುತ್ತೆ. ಆದರೆ ಶೋಷಿತ ಜನರ ಸ್ವಾಭಿಮಾನದ ಪ್ರತೀಕವಾಗಿ ಜೈ ಭೀಮ್ ಈ ಪದವನ್ನು ಬಳಕೆ ಮಾಡುತ್ತಾ ಬರಲಾಗಿದೆ. ಜೈ ಭೀಮ್ ಎಂಬುದಕ್ಕೆ ಕಾರಣ ಅಂಬೇಡ್ಕರ್ ಅವರಾಗಿದ್ದರೂ ಕೂಡ ಈ ಪದದ ಇತಿಹಾಸ ಮತ್ತಷ್ಟು ಹಿಂದಕ್ಕೆ ಹೋಗುತ್ತೆ. ದಲಿತ ಚಿಂತಕರು ಮುನ್ನಡೆಸ್ತಿರುವಂತಹ ವೆಲಿವಾಡ ವೆಬ್ಸೈಟ್ನಲ್ಲಿ ಶಿಕ್ಷಣ ತಜ್ಞ ಕಪಿಲೇಂದ್ರ ದಾಸ್ ಬರೆದಿರುವಂತಹ ಲೇಖನದಲ್ಲಿ ಅನೇಕ ಸಂಗತಿಗಳನ್ನು ಉಲ್ಲೇಖಿಸಲಾಗಿದೆ. ಅಂದಹಾಗೆ ವೆಲಿವಾಡ ಅಂದರೆ ದಲಿತರು ವಾಸಿಸುವಂತಹ ಕೇರಿ ಎಂಬ ಅರ್ಥ ಇದೆ. ಜೈ ಭೀಮ್ ಪದದ ಮೂಲದ ಬಗ್ಗೆ ಬೆಳಕು ಚೆಲ್ಲುತ್ತಾ J N U professor Vivek Kumar ಎಂಬುವರು ಸಾವಿರದ ಎಂಟುನೂರ ಹದಿನೆಂಟರ ಜನವರಿ ಒಂದರಂದು ನಡೆದಂತಹ ಸುಪ್ರಸಿದ್ಧ ಭೀಮ ಕೊರೆಂಗ ಯುದ್ಧದಲ್ಲಿ ಮೊದಲ ಬಾರಿಗೆ ಜೈ ಭೀಮ್ ಪದವನ್ನು ಉಚ್ಚರಿಸಲಾಯಿತು. ಮಹಾರ್ ಸೈನಿಕರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಭಾಗವಾಗಿ ಆ ಯುದ್ಧದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಯುದ್ಧದ ಸಮಯದಲ್ಲಿ ಭೀಮಾ ನದಿಯನ್ನು ದಾಟುವಾಗ ತಮ್ಮನ್ನು ತಾವು ಹುರಿದುಂಬಿಸಿಕೊಳ್ಳಲು ಜೈ ಭೀಮ್ ಘೋಷಣೆಯನ್ನು ಕೂಗುತ್ತಿದ್ದರು ಎಂಬುದನ್ನು ಇವರು ತಮ್ಮ ಏನು ಲೇಖನದಲ್ಲಿ ವಿವರಿಸ್ತಾ ಹೋಗ್ತಾರೆ. ಇಪ್ಪತ್ತನೇ ಶತಮಾನಕ್ಕೆ ಬಂದರೆ ಜೈ ಭೀಮ್ ಘೋಷಣೆಯು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂಕೇತಿಸುತ್ತೆ. ಸ್ವಾತಂತ್ರ್ಯ, ಸಮಾನತೆ, ಸಾಮಾಜಿಕ ನ್ಯಾಯ, ಭ್ರಾತೃತ್ವ, ಜ್ಞಾನದ ಜ್ಯೋತಿ ಹೊತ್ತಂತಹ ಅಂಬೇಡ್ಕರ್ ಅವರ ಬಹುಮುಖಿ ವ್ಯಕ್ತಿತ್ವವನ್ನು ಈ ಪದದ ಮೂಲಕ ಶ್ಲಾಘಿಸಲಾಗುತ್ತೆ. ಬಾಬು ಹರಿದಾಸ್ ಲಕ್ಷ್ಮಣರಾವ್ ನಾಗರಾಳೆ ಅವರು ಸಾವಿರದ ಒಂಬೈನೂರ ನಾಲ್ಕರಿಂದ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರವರೆಗೆ ಬದುಕಿದ್ರು. ಅವರು ಸ್ವತಂತ್ರ ಕಾರ್ಮಿಕ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿದ್ದವರು, ರಾಜಕಾರಣಿ ಮತ್ತು ಸಮಾಜ ಸುಧಾರಕರು ಅವರು. ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಹುದೊಡ್ಡ ಅನುಯಾಯಿ ಆಗಿದ್ದರು. ಬಾಬು ಹರದಾಸ್ ಅವರು ಜೈ ಭೀಮ್ ಎಂದು ಹೇಳುವ ಮೂಲಕ ಶುಭಾಶಯವನ್ನು ವಿನಿಮಯ ಮಾಡಿಕೊಳ್ಳುವುದನ್ನು ಆರಂಭಿಸಿದರು ಎಂಬುದನ್ನು ಇತಿಹಾಸದಲ್ಲಿ ಗುರುತಿಸಲಾಗುತ್ತೆ. ಅಂಬೇಡ್ಕರ್ ಅವರನ್ನ ಮುಖ್ಯವಾಗಿಟ್ಟುಕೊಂಡು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಜೈ ಭೀಮ್ ಪದವನ್ನು ಬಳಕೆಗೆ ತಂದವರು ಇದೇ ಹರದಾಸ್ ಅವರು. ಗಾಂಧಿ ಮತ್ತು ಅಂಬೇಡ್ಕರ್ ಅವರ ನಡುವೆ ಪೂನಾ ಒಪ್ಪಂದ ಆದಂತಹ ಸಂದರ್ಭದಲ್ಲಿ ಸಹಿ ಹಾಕಿದವರಲ್ಲಿ ಕೂಡ ಹರದಾಸ್ ಅವರು ಕೂಡ ಒಬ್ಬರಾಗಿದ್ದಾರೆ.
ಜೈ ಭೀಮ್ ಪದ ಹೇಗೆ ಹುಟ್ಟಿಕೊಂಡಿತು ಎಂದು ಪಿ ಟಿ ರಾಮ್ಟಿಕೆ ಅವರು ತಮ್ಮ ಜೈ ಭೀಮ್ ಎಂಬ ಸಂಶೋಧನಾ ಪ್ರಬಂಧದಲ್ಲಿ ಮತ್ತಷ್ಟು ವಿವರವನ್ನು ನೀಡಿದ್ದಾರೆ. ಎರಡು ಸಾವಿರನೇ ಇಸ್ವಿ ಜನವರಿಯಲ್ಲಿ ಅದನ್ನು ಪ್ರಕಟಣೆಯನ್ನು ಕೂಡ ಮಾಡಲಾಗಿದೆ. ಇದು ಅವರ ಎಂ ಎ ವ್ಯಾಸಂಗದ ವೇಳೆ ಸಲ್ಲಿಸಿದಂತಹ ಸಂಪ್ರಬಂಧ ಕೂಡ ಆಗಿದೆ. ಹರದಾಸ್ ಹೇಗೆ ಜೈ ಭೀಮ್ ಪ ಪರಿಕಲ್ಪನೆಯನ್ನು ರೂಪಿಸಿದ್ರು ಮತ್ತು ಅಭಿವೃದ್ಧಿಪಡಿಸಿದ್ರು ಎಂಬುದನ್ನು ಅವರು ತಮ್ಮ ಸಂಪ್ರಬಂಧದಲ್ಲಿ ವಿವರಿಸ್ತಾರೆ. ಆದ್ದರಿಂದ ಹರದಾಸ್ ಅವರನ್ನು ಜೈ ಭೀಮ್ ಪದದ ಸೃಷ್ಟಿಕರ್ತ ಎಂದು ಕೂಡ ಪರಿಗಣಿಸಲಾಗುತ್ತೆ. ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಸಮ್ಮುಖದಲ್ಲಿ ಹಳೆಯ ದೆಹಲಿ ರೈಲು ನಿಲ್ದಾಣದ ಎದುರಿನ ಗಾಂಧಿ ಮೈದಾನದಲ್ಲಿ ನಡೆದಂತಹ ಅಂಬೇಡ್ಕರ್ ಅವರ ಜನ್ಮದಿನದ ಸಂದರ್ಭದಲ್ಲಿ ದಲಿತ ಕವಿ ಬಿಹಾರಿ ಲಾಲ್ ಹರಿತ್ ಅವರು ಒಂದು ಕವಿತೆಯನ್ನು ಓದ್ತಾರೆ. ಆ ಕವಿತೆಯಲ್ಲಿ ಜೈ ಭೀಮ್ ಘೋಷಣೆಯನ್ನು ಮೊಳಗಿಸ್ತಾರೆ. ಜೈ ಭೀಮ್ ನಮಸ್ಕಾರವು ಡಾಕ್ಟರ್ ಅಂಬೇಡ್ಕರ್ ಅವರ ಜೀವಿತಾವಧಿಯಲ್ಲೇ ಆರಂಭವಾಗಿತ್ತು. ಶೋಷಿತ ಸಮುದಾಯಗಳ ಚಳುವಳಿಯ ಹೋರಾಟಗಾರರು ಒಬ್ಬರಿಗೊಬ್ಬರು ಜೈ ಭೀಮ್ ಎಂದು ವಿನಿಮಯ ಮಾಡಿಕೊಳ್ತಾ ಇದ್ದರು. ಕೆಲವು ಹೋರಾಟಗಾರರು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್ ಎಂದು ನೇರವಾಗಿ ನಮಸ್ಕಾರ ಮಾಡ್ತಾ ಇದ್ರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ನಿಧನದ ಬಳಿಕ ಜೈ ಭೀಮ್ ಘೋಷಣೆಯು ಜನಪ್ರಿಯತೆಯನ್ನು ಗಳಿಸಿತು. ಈ ಪದವು ಕ್ರಾಂತಿಕಾರಿಕ ಚಳುವಳಿಯ ಭಾಗವಾಯಿತು. ಎಷ್ಟರ ಮಟ್ಟಿಗೆ ಅದು ರಾಜಕೀಯ ಸಂಚಲನ ಮೂಡಿಸಿದೆ ಅಂದರೆ, ಪ್ರಧಾನಮಂತ್ರಿ Narendra Modi ಯವರು ಪಾವತಿ ಅಪ್ಲಿಕೇಶನನ್ನು ಆರಂಭಿಸಿದ್ರು, ಭಾರತ್ ಇಂಟರ್ಫೇಸ್ ಫಾರ್ ಮನಿಯನ್ನು ಆರಂಭಿಸಿದ್ರಲ್ಲ, ಆ ಅಪ್ಲಿಕೇಶನ್ಗೆ ಭೀಮ್ ಎಂಬ ಸಂಕ್ಷೇಪಣೆಯನ್ನು ಹೊಂದಿರುವುದನ್ನು ನಾವು ಗಮನಿಸ್ಬೋದು. ಈ ಅಪ್ಲಿಕೇಶನ್ ನೇರವಾಗಿ ಬ್ಯಾಂಕುಗಳ ಮೂಲಕ ಈ ಪಾವತಿಯನ್ನು ಸುಗಮಗೊಳಿಸುವ ಮತ್ತು ನಗದು ರಹಿತ ವಹಿವಾಟನ್ನು ಉತ್ತೇಜಿಸುವ ಉದ್ದೇಶವನ್ನು ಹೊಂದಿದೆ. ಸಾಮಾಜಿಕವಾಗಿ ಹಿಂದುಳಿದಿರುವಂತಹ ಸಮಾಜವು ಈ ಹೆಸರನ್ನು, ಅಂದರೆ ಭೀಮ್ ಅಂತ ಏನಿಟ್ಟಿದ್ರಲ್ಲ ಆ ಅಪ್ಲಿಕೇಶನ್ಗೆ, ಇದು ಮತರಾಜಕಾರಣದ ಭಾಗವಾಗಿಯೇ ಆಗಿದೆ ಅಂತ ಪರಿಗಣಿಸ್ತಾರೆ. ಪ್ರಧಾನಿ ಮೋದಿಯವರು ಈ ಹಿಂದೆ ಉತ್ತರ ಪ್ರದೇಶದಲ್ಲಿ ನಡೆದಂತಹ ಜಂಟಿ ಚುನಾವಣಾ ರ್ಯಾಲಿಯಲ್ಲಿ ಮಾಡಿದಂತಹ ಮೂವತ್ತು ನಿಮಿಷಗಳ ಭಾಷಣದಲ್ಲಿ ಜೈ ಭೀಮ್ ಮತ್ತು ಭಾರತ್ ಮಾತಾ ಕಿ ಜೈ ಘೋಷಣೆಗಳನ್ನು ಬಳಸಿದ್ದನ್ನು ನಾವು ಕಾಣ್ಬೋದು.
मोबाइल फोन से जो डिजिटल पेमेंट करते हैं ना, उस डिजिटल पेमेंट जो योजना है उसका नाम भीम यूपीआई है। ये भीम यूपीआई बाबा साहब के नाम पर हमने रखा है।
ಪಕ್ಷದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತಾಡಿದಂತಹ ಮೋದಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಅರ್ಥಶಾಸ್ತ್ರಜ್ಞ ಎಂದು ಸ್ಮರಿಸಿದರು ಮತ್ತು ಬಹುಜನ ಹಿತಾಯ ಬಹುಜನ ಸುಖಾಯ ಎಂದು ಕೂಡ ಹೇಳಿದರು. ಅಷ್ಟರ ಮಟ್ಟಿಗೆ ಹಿಂದುತ್ವವಾದಿ ಪ್ರತಿಪಾದಕರು ಕೂಡ ಜೈ ಭೀಮ್ ಮತ್ತು ಅಂಬೇಡ್ಕರ್ ಅವರ ಹೆಸರಿನ ಮೊರೆ ಹೋಗುವ ಅನಿವಾರ್ಯತೆ ಇವತ್ತಿನ ರಾಜಕೀಯ ಸನ್ನಿವೇಶದಲ್ಲಿ ಸೃಷ್ಟಿಯಾಗಿದೆ. ಜೈ ಭೀಮ್ ಪದದ ಅರ್ಥವನ್ನು ನೋಡೋದಾದರೆ, ಜೈ ಎಂದರೆ ದೀರ್ಘಕಾಲ ಬಾಳು ಎಂದು ಮತ್ತು ಭೀಮ್ ಎಂದರೆ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಉಲ್ಲೇಖಿಸಲಾಗುತ್ತೆ.
ಜೈ ಭೀಮ್ ಎಂದರೆ ಡಾಕ್ಟರ್ ಅಂಬೇಡ್ಕರ್ ಅವರ ಪರಂಪರೆ ಮತ್ತು ಅವರ ಚಿಂತನೆಗಳು ಸ್ಫೂರ್ತಿಯಾಗಲಿ, ಚಿರಾಯುವಾಗಲಿ ಎಂದು ಕೂಡ ಅರ್ಥವನ್ನು ಹೊಂದಿದೆ. ಜೈ ಭೀಮ್ ಎಂದರೆ ಘನತೆ, ಹೆಮ್ಮೆ, ಮಾನವೀಯತೆ, ಕ್ರಾಂತಿ, ಪ್ರಗತಿ, ವಿಜಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ವಿಚಾರವಂತಿಕೆ, ಸಹಾನುಭೂತಿ, ನೈತಿಕತೆ, ನಂಬಿಕೆ, ಸ್ಫೂರ್ತಿ, ಪರಿಶುದ್ಧತೆ, ಕೃತಜ್ಞತೆ, ಜ್ಞಾನ, ಸಮಗ್ರತೆ, ಶಕ್ತಿ, ನ್ಯಾಯ, ಪ್ರಾಮಾಣಿಕತೆ, ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ, ಹೀಗೆ ಹಲವಾರು ಅರ್ಥಗಳನ್ನು ಈ ಜೈ ಭೀಮ್ ಪದ ಧ್ವನಿಸುತ್ತೆ. ಜೈ ಭೀಮ್ ಎಂಬ ಘೋಷಣೆಯು ಸಂದರ್ಭೋಚಿತವಾಗಿ ಅಂಬೇಡ್ಕರ್ ಅವರಿಗೆ ಜಯವಾಗಲಿ, ಬಾಬಾ ಸಾಹೇಬರಿಗೆ ಜಯವಾಗಲಿ, ಅಂಬೇಡ್ಕರ್ ಅವರ ಆದರ್ಶಗಳು, ಸಿದ್ಧಾಂತಗಳು ಮತ್ತು ತತ್ವಗಳಿಗೆ ಜಯವಾಗಲಿ ಎಂಬ ಅರ್ಥವನ್ನು ಹೊಂದಿದೆ. ಜೈ ಭೀಮ್ ಎಂಬುದು ಕೇವಲ ಶುಭಾಶಯಕ್ಕಾಗಿ ಬಳಸುವಂತಹ ನುಡಿಗಟ್ಟು ಮಾತ್ರವಲ್ಲದೆ ಇದು ಜನರಿಗೆ ಸ್ಫೂರ್ತಿಯನ್ನು ನೀಡುವಂತಹ ಪದವಾಗಿದೆ ಎನ್ನುತ್ತಾರೆ ಹೋರಾಟಗಾರರು. ಇದು ಚಳುವಳಿಗೆ ನೀಡುವ ಕರೆ ಕೂಡ ಆಗಿರುತ್ತೆ. ಈ ಕಾರಣಕ್ಕೆ ಶೋಷಿತ ಸಮುದಾಯವನ್ನು ರಾಜಕಾರಣಿಗಳು ಓಲೈಕೆ ಮಾಡಿಕೊಳ್ಳಲು ಜೈ ಭೀಮ್ ಘೋಷಣೆಯ ಮೊರೆ ಹೋಗ್ತಾರೆ. ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಒಪ್ಪದ, ಅವರು ಬೌದ್ಧ ಧರ್ಮಕ್ಕೆ ಮರಳಿದನ್ನು ವಿರೋಧಿಸುವ ಮನಸ್ಥಿತಿಗಳು ಕೂಡ ಜೈ ಭೀಮ್ ಘೋಷಣೆ ಬಳಸುವ ಮೂಲಕ ಯಾವ ಉದ್ದೇಶವನ್ನು ಹೊಂದಿದ್ದಾರೆ ಎಂಬುದನ್ನು ನಾವು ಸ್ಪಷ್ಟವಾಗಿ ನೋಡ್ಬೋದು. ಜೈ ಭೀಮ್ ಪದದಲ್ಲಿ ಶೋಷಿತ ಸಮುದಾಯದ ಭಾವನೆಗಳಿವೆ. ಆದರೆ ವಾಸ್ತವದಲ್ಲಿ ಜಾತಿವಾದಿ ಸಮಾಜವು ಜೈ ಭೀಮ್ ಎಂಬುದನ್ನು ಕೇಳಿದರೆ ಸಾಕು ಉರಿದು ಬಿದ್ದ ಪ್ರಸಂಗಗಳಿವೆ. ಜೈ ಭೀಮ್ ಘೋಷಣೆಯ ಕೂಗಿದ ಕಾರಣಕ್ಕೆ ದಲಿತರ ಮೇಲೆ ಹಲ್ಲೆ ನಡೆದಂತಹ ಉದಾಹರಣೆಗಳು ನಮ್ಮ ಮುಂದಿರುವುದು ದುರಂತದ ಕತೆ. ಬಿಹಾರದ ಗಯಾ ಜಿಲ್ಲೆಯ ಅಮಾಸ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಚಪರ್ದ ಗ್ರಾಮದ ರೋಷನ್ ಕುಮಾರ್ ಎಂಬಾತನ ಮೇಲೆ ನವೀನ್ ಮತ್ತು ಆತನ ಸಹಚರರು ಥಳಿಸಿದ್ದಾಗಿ ಆ ಸಂಬಂಧ ಪ್ರಕರಣ ದಾಖಲಾಗಿತ್ತು. ರೋಹನ್ ತನ್ನ ಫೇಸ್ಬುಕ್ ಪ್ರೊಫೈಲ್ನಲ್ಲಿ ಜೈ ಭೀಮ್ ಎಂದು ಬಳಸಿದ್ದಕ್ಕೆ ಹಲ್ಲೆ ಆಗಿರುವುದಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಆರರಂದು ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿತ್ತು. ಉತ್ತರ ಪ್ರದೇಶದ ನರೌಲಿ ಪಟ್ಟಣದ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಭಾಷಣ ಮುಗಿಸಿದ ನಂತರ ಜೈ ಭೀಮ್ ಜೈ ಭಾರತ್ ಎಂದು ಘೋಷಣೆ ಕೂಗಿದಂತಹ ದಲಿತ ವಿದ್ಯಾರ್ಥಿಯೊಬ್ಬನನ್ನು ಇಬ್ಬರು ವಿದ್ಯಾರ್ಥಿಗಳು ಥಳಿಸಿದ್ರು. ಇಲ್ಲಿನ ಸರ್ದಾರ್ ಸಿಂಗ್ ಇಂಟರ್ ಕಾಲೇಜಿನಲ್ಲಿ ಅಂಬೇಡ್ಕರ್ ಅವರ ಕುರಿತು ಭಾಷಣ ಮಾಡಿ ನಂತರ ಜೈ ಭೀಮ್ ಜೈ ಭಾರತ್ ಎಂದು ಆ ವಿದ್ಯಾರ್ಥಿ ಕೂಗನ್ನು ಹಾಕಿದ್ದ. ಇಷ್ಟಕ್ಕೆ ಇನ್ನಿಬ್ಬರು ಸಹಪಾಠಿಗಳು ಸಹನೆಯನ್ನು ಕಳ್ಕೊಂಡಿದ್ರು. ಜೈ ಭೀಮ್ ಘೋಷಣೆಯನ್ನು ಸಹಿಸದ ಜಾತಿವಾದಿ ಮನಸ್ಸುಗಳು ಬಹಳಷ್ಟಿವೆ ಎಂಬುದನ್ನು ಇಂತಹ ಹಲವಾರು ಪ್ರಕರಣಗಳು ಸ್ಪಷ್ಟಪಡಿಸ್ತವೆ. ಆದರೆ ಜೈ ಭೀಮ್ ಎಂಬುದು ಸ್ವಾಭಿಮಾನದ ಸಂಕೇತವಾಗಿದೆ. ಜೈ ಭೀಮ್ ಹೆಸರಿನ ಸಿನಿಮಾವನ್ನು ತಮಿಳಿನ ಸೂರ್ಯ ಅವರು ನಿರ್ಮಾ ನಿರ್ಮಾಣ ಮಾಡಿದರು ಮತ್ತು ಅವರೇ ಅಭಿನಯ ಮಾಡಿದರು. ಇದು ಬಹಳಷ್ಟು ಜನಪ್ರಿಯತೆಯನ್ನು ಗಳಿಸಿತ್ತು. ಆದಿವಾಸಿಗಳ ಮೇಲಿನ ಅಟ್ರಾಸಿಟಿ ಕಥಾ ಅಂದರವನ್ನು ಹೊಂದಿದ್ದ ಈ ಜೈ ಭೀಮ್ ಸಿನಿಮಾ ಶೋಷಿತ ಸಮುದಾಯದ ಮೆಚ್ಚುಗೆಗೆ ಪಾತ್ರವಾಯಿತು. ಸಮ ಸಮಾಜದ ನಿರ್ಮಾಣದ ಕನಸು ಹೊತ್ತವರಿಗೆ ಜೈ ಭೀಮ್ ಕೇವಲ ಘೋಷಣೆಯಲ್ಲ, ಅದೊಂದು ಸ್ಫೂರ್ತಿಯ ಚಿಲುಮೆ ಎಂಬುದು ನಿರ್ವಿವಾದ. ಜೈ ಭೀಮ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.